ಕೇಂದ್ರ ಸರ್ಕಾರ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಳ್ಳಾರಿ ನಗರದ ಸಣ್ಣ ತರಕಾರಿ ಮಾರುಕಟ್ಟೆ ಪ್ರದೇಶದಲ್ಲಿಂದು ನಡೆಯಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿ ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಚೆಕ್ಗಳನ್ನು ವಿತರಿಸಿದರು. ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಿದ್ದ ಉಚಿತ ಆರೋಗ್ಯ ಶಿಬಿರಕ್ಕೆ ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ಕಿಶೋರ್ ಮತ್ತೆ ತರುಣ್ ಅಂತೇಳಿ ಮೂರು ಇದಾವೆ. ಒಂದು
ಈ ವೇಳೆ ಎಸ್ಬಿಐ ಬ್ಯಾಂಕ್ ಅಧಿಕಾರಿ ತಿಪ್ಪೇಶ್ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸೇವಾ, ತಯಾರಿಕಾ ಹಾಗೂ ವ್ಯಾಪಾರ ಕ್ಷೇತ್ರಗಳಿಗೆ ಐವತ್ತು ಸಾವಿರದಿಂದ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯ ದೊರೆಯುತ್ತಿದ್ದು, ಅರ್ಹರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ನೀವು ಬ್ಯಾಂಕಲ್ಲಾಗೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಒದಗಿಸಿದ್ರೆ ನಿಮಗೆ ಬ್ಯಾಂಕಲ್ಲಿ ಸಾಲ ಕೊಡ್ತಾರೆ ವ್ಯಾಪಾರ ಮಾಡೋರಿಗೆ.
ಸರ್ ನಿಮಗೆ
ದೂರದರ್ಶನದೊಂದಿಗೆ ಫಲಾನುಭವಿ ನಿಜಾಮುದ್ದೀನ್ ಮುದ್ರಾ ಯೋಜನೆಯಡಿ ಹತ್ತು ಲಕ್ಷ ರೂಪಾಯಿಗಳಷ್ಟು ಸಾಲ ಸೌಲಭ್ಯ ಪಡೆದುಕೊಂಡಿದ್ದು, ಜೀನ್ಸ್ ತಯಾರಿಕಾ ಉದ್ಯಮವನ್ನು ಯಶಸ್ವಿಯಾಗಿ ಮುನ್ನಡೆಸಲು ಸಹಕಾರಿಯಾಗಿದೆ ಎಂದರು.
ಅದಕ್ಕೋಸ್ಕರ ತೊಗೊಂಡಿವಿ ಸರ್. ಇದು ವ್ಯಾಪಾರ ಮಾಡ್ತೀವಿ ಸರ್ ನಾವು. ಚೆನ್ನಾಗೈತೆ, ಒಳ್ಳೆಯ ಸ ಲೋನ್ ಐತೆ, ನಮಗೆ ಬೇಸ್ ಅನುಕೂಲ ಐತೆ, ತೊಗೊಂಡೀವಿ, ಬೇಸೈತೆ. ಇನ್ನು ಮುಂದೆ ನಾವು ಹಂಗೆ ಮುಂದುವರ್ಸೋಣ ಅಂತ ಇದೀವಿ ಸರ್. ಚೆನ್ನಾಗೈತೆ, ಕಂಟಿನ್ಯೂ ಮಾಡೋದು.
ನಾನು ಇಷ್ಟಕ್ಕೆ ಮುಂಚೆ ಟೈಲರಿಂಗ್ ಕೆಲಸ
ಇನ್ನೋರ್ವ ಫಲಾನುಭವಿ ಶಿರೀಷ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿಗಳಷ್ಟು ಸಾಲ ಪಡೆದು ಸ್ವಯಂ ಉದ್ಯೋಗವನ್ನು ಆರಂಭಿಸಲಾಗಿದೆ, ಇದರಿಂದ ಜೀವನ ನಡೆಸಲು ಅನುಕೂಲವಾಗಿದೆ ಎಂದು ಹೇಳಿದರು.
ಮಾಡ್ತಿದ್ದೀವಿ. ಪಿ ಎಂ ವಿಶ್ವಕರ್ಮ ಯೋಜನೆ ಅಲ್ಲೂ ಅದ್ರ ಬಗ್ಗೆ ಲೋನ್ ಬಿ ಹಾಕಿದ್ದೀವಿ. ಎಲ್ಲರೂ ಲೇಡೀಸ್ ಮಹಿಳೆಯರಿಗಾಗಿ ಮೋದಿ ಸರ್ಕಾರ ಮಾಡಿದ್ದು ತುಂಬ ಚೆನ್ನಾಗಾಯಿತು. ಎಲ್ಲರೂ ಲೇಡೀಸ್ಗೆ ಲೋನ್ ಇನ್ಸೂರೆನ್ಸ್ ಕೊಡ್ತಿದ್ದಾರಲ್ಲ, ಅದರಿಂದ ಅವರು ಮೋದಿ ಅವರಿಗೆ ಬಹಳ ಬಹಳ ಧನ್ಯವಾದಗಳು ಹೇಳುತ್ತಿದ್ದೇನೆ.